ಏನ್ಲಾ ನಿಮ್ಮ ಅಪ್ಪ ತಗೊಂಡೆ ಯಾರು? ನಿಮ್ಮ ಅಪ್ಪ ಸೆಂಚುರಿ ಗೌಡ.
ಎಡ್ತಿ ಅಕ್ಕ ಬಂದ್ಬಿಟ್ಟ.
ಸರಿ ಬಿಡು.
ವೀಕ್ಷಕರೇ, ತಿಥಿ ಚಿತ್ರದ ಎಲ್ಲರ ಮನಗೆದ್ದ ಗಡ್ಡಪ್ಪ ಅವರು ಇನ್ನಿಲ್ಲ. ಕೆಲ ಕಾಲದಿಂದ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದರು. ಹೃದಯ ಸಂಬಂಧಿ ಸಮಸ್ಯೆ ಮತ್ತು ವಯೋಸಹಜ ಅಸ್ವಸ್ಥತೆಯಿಂದ ಇವರು ನಿಧನರಾದರು. ವೀಕ್ಷಕರೇ, ಇವರ ನಿಜವಾದ ಹೆಸರು ಚೆನ್ನೇಗೌಡ. ಮಂಡ್ಯ ಜಿಲ್ಲೆಯ ನೊಡೆಕೊಪ್ಪಲು ಎಂಬ ಹಳ್ಳಿಯಲ್ಲಿ ಜನಿಸಿದ್ದರು. ಅವರ ಜೀವನ ಸಂಪೂರ್ಣ ಗ್ರಾಮೀಣವಾಗಿತ್ತು. ರೈತನ ಕೆಲಸ, ಹಳ್ಳಿಯ ಬದುಕು, ಜನರ ಜೊತೆ ಸರಳವಾಗಿರುವ ಅಭ್ಯಾಸ. ಚಿತ್ರದ ನಿರ್ದೇಶಕರು ಹಳ್ಳಿಗೆ ಹೋಗಿ ಅವರಿಗೆ ಪಾತ್ರ ನೀಡಿದಾಗ ಅವರು ನಿಜ ಜೀವನದಂತೆಯೇ ಚಿತ್ರದಲ್ಲಿ ನಟಿಸಿದರು. ತಿಥಿ ಸಿನಿಮಾ ದೇಶ ವಿದೇಶಗಳಲ್ಲಿ ಪ್ರಶಸ್ತಿ ಪಡೆದಿತು ಮತ್ತು ಗಡ್ಡಪ್ಪ ಎಂಬ ಹೆಸರು ಕನ್ನಡಿಗರ ಮನದಲ್ಲಿ ಶಾಶ್ವತವಾಯಿತು. ಅವರು ನಟನಾಗಿ ಬದುಕಿದ್ದ ಸಮಯ ಕಡಿಮೆ ಇದ್ದರೂ ಅವರ ಪಾತ್ರ ಜನಮನದಲ್ಲಿ ಶಾಶ್ವತವಾಗಿದೆ. ಗಡ್ಡಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸೋಣ. ನಮಸ್ಕಾರ.